ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರಮಾನದೋ ನಃ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡ ಮೂಕೋಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವಹಿ. ನೌಮಿನ್ಯಾಯ ಸುಧಾಧಿಕೃಜ್ಜ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘೂತ್ತಮಗುರೂನ್ ವೈದದ್ಯವಾರಾಂ ನಿಧೀನ್. ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸತ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತತಃ ಕಾವ್ಯೋ ಭೃಗುಶ್ರೇಷ್ಠಃ ಸಮನ್ಯುರುಪಗಮ್ಯ ಚ ಪ್ರವಿಶ್ಯಾಂತಃ ಪುರಃಶಕ್ರೋ ವಂದಿತೋ ವೃಷಪರ್ವಣ. ಯಯಾತಿ ಮಹಾರಾಜನನ್ನ ದೇವಯಾನಿಯು ವಿವಾಹವಾಗುವಂತಹ ಕಥಾಭಾಗವನ್ನ ಮಹಾಭಾರತ ಮುಂದಕ್ಕೆ ನಿರೂಪಣೆ ಮಾಡ್ತಾ ಇದೆ. ದೇವಯಾನಿ ಹಾಗೂ ಶರ್ಮಿಷ್ಠೆಯ ಮಧ್ಯದಲ್ಲಿ ಆಗಿರುವಂತಹ ಒಂದು ವಿರಸ, ಒಂದು ಕಲಹ, ಆ ಕಲಹದ ನಿಮಿತ್ತಕವಾಗಿ ದೇವಯಾನಿ ನಾನು ಈ ಊರಲ್ಲಿ ಇರೋದಿಲ್ಲ, ಬಿಟ್ಟು ಹೋಗ್ತೇನೆ ಅಂತ ತಂದೆಯಾಗಿರತಕ್ಕಂತಹ ಶುಕ್ರಾಚಾರ್ಯರಿಗೆ ಹೇಳ್ತಾಳೆ. ಶುಕ್ರಾಚಾರ್ಯರಿಗೆ ಎಲ್ಲವನ್ನೂ ತಿಳಿಸಿಕೊಡ್ತಾಳೆ, ಹೇಗೆ ಶರ್ಮಿಷ್ಠೆ ನನ್ನನ್ನ ನಿಂದನೆ ಮಾಡಿದ್ಲು ಅಂತನ್ನೋದನ್ನ. ಅದೆಲ್ಲವನ್ನೂ ಕೇಳಿ ಅದಕ್ಕಿಂತಲೂ ಹೆಚ್ಚು ಶುಕ್ರಾಚಾರ್ಯರಿಗೆ ತುಂಬಾ ದುಃಖ ಆಗಿದ್ದು ಅಂತಂದ್ರೆ, ಶರ್ಮಿಷ್ಠೆ ಅಂದದ್ದಕ್ಕವಳಿಗೆ ಶುಕ್ರಾಚಾರ್ಯರಿಗೆ ಬೇಜಾರಾಗಿಲ್ಲ, ದೇವಯಾನಿಗೆ ತುಂಬಾ ತೊಂದರೆಯಾಗಿದೆ ಅಂತನ್ನೋದನ್ನ ತುಂಬಾ ಮನಸ್ಸಿಗೆ ಗಾಯವನ್ನುಂಟು ಮಾಡ್ತಾ ಇದೆ ಶುಕ್ರಾಚಾರ್ಯರಿಗೆ. ಹೀಗಾಗಿ ಅದೇ ಒಂದು ದುಃಖದಲ್ಲಿ ತೊಡಗಿದ್ದಾರೆ. ಅದಕ್ಕಾಗಿ ಅದ ತಕ್ಷಣದಲ್ಲಿ ಬಂದು ಆ ವೃಷಪರ್ವ ರಾಜನಿಗೆ, ಅರ್ಥಾತ್ ಇವನು ಯಾರು ಅಂದ್ರೆ ಶರ್ಮಿಷ್ಠೆಯ ತಂದೆ, ಶರ್ಮಿಷ್ಠೆಯ ತಂದೆಯೂ ಹೌದು, ಶುಕ್ರಾಚಾರ್ಯರ ಶಿಷ್ಯರೂ ಹೌದು, ಈ ನಿಟ್ಟಿನಲ್ಲಿ ದೈತ್ಯ ರಾಜನೂ ಹೌದು. ಆ ದೈತ್ಯ ರಾಜ ಶುಕ್ರಾಚಾರ್ಯರ ಶಿಷ್ಯನಾಗಿರತಕ್ಕಂತಹ ವೃಷಪರ್ವ ರಾಜನ ಹತ್ತಿರ ಬರ್ತಾನೆ. ಬಂದಾಕ್ಷಣಕ್ಕೆ ಏನನ್ನೂ ವಿಚಾರವನ್ನ ಮಾಡದೇನೆ ತುಂಬಾ ತಿರಸ್ಕಾರ ಮಾಡ್ತಾರೆ, ನಿಂದನೆಯನ್ನು ಮಾಡ್ತಾ ಇದ್ದಾರೆ. ಶುಕ್ರಾಚಾರ್ಯರು ವೃಷಪರ್ವ ರಾಜನಿಗೆ ಹೇಳ್ತಾರೆ, ನಾಧರ್ಮ ಚರಿತೋ ರಾಜನ್ ಸದ್ಯ ಫಲವತಿ ಫಲವತಿ ಗೌರಿತಿ ಪುತ್ರೇಷು ವಾ ನೃಪೇಷು ವಾ ನಚೇದ್ ಆತ್ಮನಿ ಪಶ್ಯತಿ ಫಲತ್ತೇವ ಧ್ರುವಂ ಪಾಪಂ ಗುರುಭುಕ್ತ ಅವಿರೋಧತೆ. ಯಾವ ರೀತಿಯಾಗಿ ಅಂದ್ರೆ, ಅಧರ್ಮವನ್ನು ಮಾಡಿರುವಂತಹದ್ದು ತಕ್ಷಣದಲ್ಲಿ ಫಲವನ್ನು ಕೊಡೋದಿಲ್ಲ. ಅಧರ್ಮ ತಕ್ಷಣದಲ್ಲಿ ಫಲ ಎಂದೆಂದಿಗೂ ಕೊಡೋದಿಲ್ಲ. ಆ ಫಲ ಅಂದ್ರೆ ಆ ಅಧರ್ಮ ಮಾಡುವುದರಿಂದ ಬಂದಿರತಕ್ಕಂತಹ ಫಲ ಇರಲಿ, ಅಥವಾ ಅದೊಂದು ವಿಚಾರ ಇರಲಿ, ಅಥವಾ ಅದರಿಂದ ಬರಬೇಕಾದ ದುಃಖ ಇರಲಿ, ಅದು ದೋಷದ ರೂಪದಲ್ಲೇ ಆಗಲಿ, ಮಕ್ಕಳು ಮೊಮ್ಮಕ್ಕಳಲ್ಲಿ ತೊಂದರೆ ಕೊಡ್ತಾ ಹೋಗುತ್ತೆ. ಅಥವಾ ತುಂಬಾ ದೊಡ್ಡ ಪಾಪವಾಗಿದ್ದರೆ, ಇನ್ನೊಂದು ಕಡೆಗೆ ಹೇಳ್ತಾರೆ ಪುರಾಣದಲ್ಲಿ, ಅತ್ಯುತ್ಕಟೈ ಪುಣ್ಯ ಪಾಪೈ ಇಹೈವ ಫಲಮಶ್ನುತೆ ಅಂತ ತಿಳಿಸಿದಂತೆ, ಅತಿಯಾಗಿರತಕ್ಕಂತಹ ಪುಣ್ಯ ಪಾಪಗಳಿತ್ತು ಅಂದ್ರೆ, ಅದರ ವಿಶೇಷವಾಗಿ ಅಧರ್ಮದ ಕರ್ಮಗಳು ಇತ್ತು ಅಂದ್ರೆ, ಇದೇ ಜನ್ಮದಲ್ಲಿ ಏನೇ ಅವನಿಗೆ ಮನುಷ್ಯನಿಗೆ ತೊಂದರೆಯನ್ನು ಕೊಟ್ಟು ಹೋಗುತ್ತೆ. ಆದರೆ ಅಂತಹ ಅಧರ್ಮವಲ್ಲ, ಅಧರ್ಮಕ್ಕಿಂತಲೂ ಕೂಡ ದುರುಕ್ತಿ, ಕೆಟ್ಟ ತಿರಸ್ಕಾರದಿಂದ ಮಾತನಾಡುವ ಮಾತುಗಳೇನಿದೆ ನೋಡು, ಆ ಮಾತುಗಳು, ಆಡಿದ ಮಾತುಗಳು ತಕ್ಷಣದಲ್ಲಿ ಫಲವನ್ನು ಕೊಡುತ್ತೆ, ತಕ್ಷಣದಲ್ಲಿ ಫಲವನ್ನು ಕೊಡುತ್ತೆ. ಅಂದ್ರೆ ಶುಕ್ರಾಚಾರ್ಯರ ಮಾತಿನ ಅಭಿಪ್ರಾಯ ಏನು ಅಂದ್ರೆ, ಇವತ್ ನಾನು ಯಾರಿಗೋ ಬಂದು ಬೈದು ನಿಂದನೆ ಮಾಡಿ ಹೋಗ್ತೇನೆ, ಆಮೇಲೆ ಒಂದ್ 4 ದಿವಸ ಒಂದ್ 6-8 ತಿಂಗಳಾದ್ಮೇಲೆ ಅದು ಅವನಿಗೆ ಮನಸ್ಸಿಗೆ ಬೇಜಾರಾಗತ್ತೆ. ಹಾಗೆಲ್ಲ ಇಲ್ಲ.
ಯಾವಾಗ ಬೈತಾನೋ, ಬೈದ ತಕ್ಷಣಕ್ಕೇನೆ, ನಿಂದನೆ ಮಾಡಿದ ತಕ್ಷಣಕ್ಕೇನೆ ಅವನಿಗೆ ಘೋರವಾಗಿರತಕ್ಕಂತಹ ಮನಸ್ಸಿಗೆ ವೇದನೆ ಅಂತನ್ನೋದಾಗತ್ತೆ. ಅದು ಹೇಗೆ ಅಂತಂದ್ರೆ ಹೇಳ್ತಾರೆ, ತುಂಬಾ ಭಾರವಾಗಿ, ಅಂದ್ರೆ ನಾನು ಎಷ್ಟು ಆಹಾರವನ್ನು ತಿನ್ಬೇಕೋ ಅದಕ್ಕಿಂತಲೂ ಹೆಚ್ಚಿನ ಆಹಾರವನ್ನ ಮನುಷ್ಯ ಅದನ್ನು ತಿಂದಾದ ಮೇಲೆ ಅದರ ತೊಂದರೆ ಅನುಭವಿಸೋದು ತಕ್ಷಣದಲ್ಲಿ ಆಗತ್ತೆ, ಅತ್ಯಂತ ತಕ್ಷಣದಲ್ಲಿ ಆಗತ್ತೆ. ಅದನ್ನ ಫಲವನ್ನು ನೋಡ್ತಾನೆ. ಆದ್ದರಿಂದಾಗಿ ಆ ರೀತಿಯಾಗಿ ನೀನು ನನ್ನ ನಿಂದನೆಯನ್ನು ಮಾಡಿದ್ದೀಯಾ, ಅದಕ್ಕೆ ನಾನು ಇಲ್ಲಿ ಇರೋದಿಲ್ಲ. ಏನ್ ನಿಂದನೆ ಮಾಡಿದ್ದಾರೆ ಹೇಳ್ತಾರೆ ನೋಡಿ, ಹೇಳ್ತಾರೆ, ನನ್ನಲ್ಲಿ ಅಧ್ಯಯನವನ್ನು ಮಾಡ್ಲಿಕ್ಕೆ ಬಂದಿರತಕ್ಕಂತಹ ಒಬ್ಬ ಸಾತ್ವಿಕನಾಗಿರತಕ್ಕಂಥವನು, ಅಂಗಿರಸರ ಪುತ್ರನಾಗಿರತಕ್ಕಂಥವನು, ವಿಶೇಷವಾಗಿ ಜಿತೇಂದ್ರಿಯನಾಗಿರತಕ್ಕಂಥವನು, ಅಧ್ಯಯನಶೀಲನಾಗಿರತಕ್ಕಂತಹ ಧರ್ಮವಂತ ಕ್ಷಮಾವಂತನಾದ ಆ ಕಚನನ್ನ ಒಂದಲ್ಲ ಎರಡಲ್ಲ ಮೂರು ಬಾರಿ ಸಂಹಾರವನ್ನು ಮಾಡಿಸಿದಿ. ಅಷ್ಟೇ ಅಲ್ಲದೇನೆ ನನ್ನ ಪುತ್ರಿಯಾಗಿರತಕ್ಕಂತಹ ದೇವಯಾನಿಗೆ ದುರ್ವಚನಗಳಿಂದ ನೀ ನನ್ನ ತಿರಸ್ಕಾರವನ್ನು ಮಾಡಿದ್ರಿ. ಶರ್ಮಿಷ್ಠೆ ತಿರಸ್ಕಾರವನ್ನು ಮಾಡಿದ್ಲು. ತಿರಸ್ಕಾರ ಮಾಡೋದಷ್ಟೇ ಅಲ್ಲರಿ, ಅಷ್ಟೇ ಅಲ್ಲ, ಏನಾಯ್ತು ಅಂತಂದ್ರೆ ಜೊತೆಗೆ ಬಾವಿಯಲ್ಲಿ ತಳ್ಳಿ ಬೇರೆ ಹೋಗ್ ಬಂದ್ಬಿಟ್ಲು ಅವಳು. ಈ ತರಹ ಆಗಿದೆ. ಆದ್ದರಿಂದಾಗಿ ಅವಳು ನಿನ್ನ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಇಷ್ಟು ನೀನು ಅವಳನ್ನ ಶರ್ಮಿಷ್ಠೆ ದೂಷಣ ಮಾಡಿದ್ದಾಳೆ, ಬೈದಿದ್ದಾಳೆ, ತಿರಸ್ಕಾರವನ್ನು ಮಾಡಿದ್ದಾಳೆ. ಆ ಕಾರಣಕ್ಕಾಗಿ ಅವಳು ನಿನ್ನ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಅವಳು ಇಲ್ಲದೆ ಇರತಕ್ಕಂತಹ ಸ್ಥಳದಲ್ಲಿ ನಾನು ಕೂಡ ಇರೋದಿಲ್ಲ, ನಾನು ಕೂಡ ಹೊರಟು ಹೋಗ್ತೇನೆ. ಆದ್ದರಿಂದ ರಾಜ್ಯವನ್ನು ಬಿಟ್ಟು ನಾನು ಹೊರಟು ಹೋಗ್ತಾ ಇದ್ದೇನೆ. ಆ ವೃಷಪರ್ವರಾಜ ಶುಕ್ರಾಚಾರ್ಯರು ಹೇಳ್ತಾ ಇದ್ದಾರೆ, ರಾಜನೇ ಒಂದು ಸ್ವಲ್ಪ ಕಿವಿಗೊಟ್ಟು ಕೇಳು ನಾನು ಹೇಳೋ ಮಾತನ್ನ ಬಿಟ್ಟು. ನನ್ನ ಮಗಳು ಇಲ್ಲಿರೋದಿಲ್ಲ, ಅದಕ್ಕಾಗಿ ನಾನು ಇಲ್ಲಿರೋದಿಲ್ಲ. ನಾನು ಅವಳ ಮೇಲೆ ತುಂಬಾ ಪ್ರೀತಿಯನ್ನು ಮಾಡ್ತೇನೆ, ನಾನು ಕೂಡ ಹೊರಡ್ತಾ ಇದ್ದೇನೆ. ಶೋಕ ಪಡ್ಲಿಕ್ಕೆ ಹೋಗ್ಬೇಡ, ಸಿಟ್ಟಿಗೂ ಬರ್ಲಿಕ್ಕೆ ಹೋಗಬೇಡ, ಬರಬೇಡ. ಆದ್ದರಿಂದಾಗಿ ಯಾವಾಗಲೂ ಪ್ರಿಯವೋ ಅದೇ ನನಗೆ ಪ್ರಿಯ. ಅಂದ್ರೆ ಯಾವುದು ನನ್ನ ಮಗಳಿಗೆ ಪ್ರಿಯವಾಗಿರುತ್ತದೋ ಅದೂ ಕೂಡ ನನಗೆ ಪ್ರಿಯವಾಗಿರುತ್ತದೆ. ಆದ್ದರಿಂದಾಗಿ ನನ್ನ ಮಗಳಿಗೆ ಅಪ್ರಿಯವಾಗಿರತಕ್ಕಂತಹದ್ದನ್ನು ಸರ್ವಥಾ ನಾನು ಮಾಡೋದಿಲ್ಲ, ನಾನು ಬರ್ತೇನೆ, ಹೊರಟು ಹೋಗ್ತೇನೆ ಅಂತ ಅಷ್ಟು ಮಾತುಗಳನ್ನ ಆಡಿದೆ. ಶುಕ್ರಾಚಾರ್ಯರಿಗೆ ವೃಷಪರ್ವರಾಜ ಹೇಳ್ತಾ ಇದ್ದಾನೆ ವಿಶೇಷವಾಗಿ ನೋಡಿ, ನಾನು ಒಂದು ಪಕ್ಷದಲ್ಲಿ, ವೃಷಪರ್ವರಾಜ ಹೇಳುವ ಮಾತು, ಯದಿ ಬ್ರಹ್ಮಗಾತೀಯಾಮಿ ಯದಿ ಚೋಪದಿಶಿತಾಮ್ಯಹಂ. ಶುಕ್ರಾಚಾರ್ಯರೇ, ಗುರುಗಳೇ, ನಿಮಗೆ ಸಾಷ್ಟಾಂಗ ನಮಸ್ಕಾರ. ನಮಸ್ಕಾರವನ್ನು ಮಾಡಿದ, ಆದರ ಗೌರವವನ್ನು ಗುರುಗಳಿಗೆ ಏನು ಸಲ್ಲಿಸಬೇಕು ಅದನ್ನು ಸಲ್ಲಿಸಿದ. ಸಲ್ಲಿಸಿ ಆದ ಮೇಲೆ ಏನಾಯ್ತಪ್ಪ ಅಂತಂದ್ರೆ, ವಿಶೇಷವಾಗಿ ಒಂದು ಪಕ್ಷದಲ್ಲಿ ನಾನೇನಾದ್ರೂ ಕಚನನ್ನ ಸಂಹಾರ ಮಾಡಿದ್ದೇ ಸತ್ಯವಾಗಿದ್ರೆ, ಅಥವಾ ಇನ್ನೊಂದು ಮಾತನ್ನು ಹೇಳ್ತಾನೆ, ದೇವಯಾನಿಯನ್ನ ಬಾವಿಯಲ್ಲಿ ತಳ್ಳು ತಿರಸ್ಕಾರವನ್ನು ಮಾಡು ಅಂತ ನಾನೇನಾದ್ರೂ ಉಪದೇಶವನ್ನು ಮಾಡಿದ್ದೆ, ಅದೇ ಸತ್ಯವಾಗಿತ್ತು ಅಂದ್ರೆ ನನಗೆ ಅವಶ್ಯವಾಗಿ ದುರ್ಗತಿಯಾಗಲಿ. ನಾನು ಆ ತರಹದ ಕಚನನ್ನು ಸಂಹಾರ ಮಾಡುವಂತ ಯಾರಿಗೂ ಕೂಡ ಹೇಳಲಿಲ್ಲ. ಶರ್ಮಿಷ್ಠೆಗೂ ಕೂಡ ಆ ತರಹದ ಗುರುಪುತ್ರಿಯಾಗಿರತಕ್ಕಂತಹ ದೇವಯಾನಿಯನ್ನು ನಿಂದನೆ ಮಾಡುವಂತೂ ಕೂಡ ನಾನು ತಿಳಿಸಿಕೊಳ್ಳಲಿಲ್ಲ. ಶುಕ್ರಾಚಾರ್ಯರು ಹೇಳ್ತಾರೆ, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಡೇನಪ್ಪ ನೀನು? ಸುಳ್ಳು ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಡು ಈ ತಪ್ಪನ್ನ ನನ್ನ ಮೇಲೆ ಸುಮ್ನೆ ಏನೋ ಹೊರಸ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೀಯಾ? ಸತ್ಯವಾದ ನಡೆದ ಸಂಗತಿ, ಸುಳ್ಳಲ್ಲ ಇದು, ಸುಳ್ಳಲ್ಲ ಅಂತ ಶುಕ್ರಾಚಾರ್ಯ ಹೇಳಿದ್ಮೇಲೆ ಅದಕ್ಕೆ ಮತ್ತೆ ಪ್ರತಿಯಾಗಿ ಉತ್ತರ ಕೊಡ್ತಾನೆ ವೃಷಪರ್ವ ರಾಜ. ನಾಧರ್ಮಂ ನ ಮೃತೋಕ್ತಿಂ ನ ತ್ವಯಾ ಜಾನಾಮಿ ಭಾರ್ಗವ ತ್ವಯಿ ಸತ್ಯಂ ಚ ಧರ್ಮಂಚ ವಿಜಾನಾಹಿ ಪ್ರಸೀದಮೆ. ಶುಕ್ರಾಚಾರ್ಯರೇ, ನಾನು ಇವತ್ತಿನವರೆಗೆ ನಿಮ್ಮನ್ನು ಕುರಿತು ಎಂದೆಂದೆಂದೆಂದಿಗೂ ಕೂಡ ಅಧರ್ಮವನ್ನಾಗಲಿ ನಾನು ಅಧರ್ಮವನ್ನಾಗಿ ಮಾಡಲಿಲ್ಲ, ಮಿಥ್ಯಾವಚನವನ್ನಾಗಿ ನಿಮ್ಮ ಮುಂದೆ ಎಂದೆಂದಿಗೂ ನಾನು ಸುಳ್ಳು ಹೇಳಿಲ್ಲ. ಎಂದೆಂದಿಗೂ ಕೂಡ ನಾನು ಸರ್ವಥಾ ಸುಳ್ಳು ಮಾತ್ರ ಸರ್ವಥಾ ಹೇಳಲಿಲ್ಲ ನಿಮ್ಮ ಮುಂದೆ. ಆದ್ದರಿಂದಾಗಿ ಅಧರ್ಮವನ್ನು ನಾನು ಮಾಡಲಿಲ್ಲ, ಸುಳ್ಳನ್ನು ಸರ್ವಥಾ ನಾನು ನಿಮಗೆ ಸರ್ವಥಾ ಹೇಳಲಿಲ್ಲ. ನಮ್ಮಲ್ಲಿ ವಿಶೇಷವಾಗಿ ಸತ್ಯವಂತರಿದೆ, ಧರ್ಮವಂತರಾಗಿದ್ದೀರಿ, ಆದ್ದರಿಂದಾಗಿ ನೀವೇ ಇದನ್ನು ಸರಿಯಾಗಿ ವಿಮರ್ಶೆಯನ್ನು ಮಾಡಿ ನೋಡಿ ಅಂತ ಅನ್ನೋದನ್ನು ಹೇಳಿದ. ಶುಕ್ರಾಚಾರ್ಯರು ನಿಮ್ಮನ್ನು ಬಿಟ್ಟು ನನಗೆ ಯಾರು ಬೇರೆ ಗತಿ ಅಂತ ಅನ್ನೋದಿಲ್ಲ, ಸರ್ವಥಾ ರಾಜ್ಯವನ್ನು ಬಿಟ್ಟು ಹೋಗ್ತೇನೆ ಅಂತ ಅನ್ಲಿಕ್ಕೆ ಹೋಗಬೇಡಿ. ಅಕಸ್ಮಾತ್ ನಾಮೇ ನೀವೇನಾದ್ರೂ ರಾಜ್ಯವನ್ನು ಬಿಟ್ಟು ಹೋಗೋದು ಸತ್ಯವೇ ಆಗಿತ್ತಂದ್ರೆ ಸಮುದ್ರಂ ಸಂಪ್ರವೀಕ್ಷಾಮಿ ನಾಣ್ಯದಸ್ತಿ ಪರಾಯಣಂ ಹೇಳ್ತಾರೆ, ಬಹಳ ಸುಂದರವಾಗಿ ಹೇಳ್ತಾರೆ. ನೀವು ನನ್ನನ್ನು ಬಿಟ್ಟು ಹೋದ್ರಿ ಅಂತಂದ್ರೆ ನಾನು ನಿಲ್ಲೋದೇ ಇಲ್ಲ, ಬದುಕೋದೇ ಇಲ್ಲ. ನಾನೇನ್ ಮಾಡ್ತೇನೆ ಗೊತ್ತಾ? ಸಮುದ್ರಕ್ಕೆ ಹೋಗಿ ಬಿಡ್ತೇನೆ, ಸಮುದ್ರಕ್ಕೆ ಹೋಗಿ ನಾನು ಮರಣವನ್ನು ಹೊಂದ್ಬಿಡ್ತೇನೆ. ಅಥವಾ ವಿಶೇಷವಾಗಿ ನನ್ನನ್ನ ಪರಿತ್ಯಾಗವನ್ನು ಮಾಡಿ ದೇವತಾ ಪಕ್ಷಕ್ಕೆ ನೀವೇನಾದ್ರೂ ಹೋಗೋದು ಸತ್ಯವಾಗಿತ್ತಂತಂದ್ರೆ ನಾನು ಅಗ್ನಿಯಲ್ಲಾದ್ರೂ ಪ್ರವೇಶ ಮಾಡಿ ದೇಹತ್ಯಾಗವನ್ನು ಮಾಡಿಬಿಡ್ತೇನೆ. ಸರ್ವಥಾ ನಾನು ಬದುಕಿಡೋದಿಲ್ಲ, ನಮ್ಮಿಂದ ನಿಮಗೆ ಸರ್ವಥಾ ಅಪಚಾರ ಆಗೋದಿಲ್ಲ, ಕ್ಷಮೆ ಮಾಡಿ, ಕ್ಷಮೆ ಮಾಡಿ ಅಂತ ಬೇಡಿಕೊಳ್ತಾನೆ. ದುಹಿತಾರ್ ನಾಸ್ತಿ ಪ್ರಿಯಂ ಷೋಡಂ ಶಕ್ತೋಹಂ ದೈತಾ ಮಮ. ಈ ತರ ಪ್ರಾರ್ಥನೆ ಮಾಡ್ತಾ ಇರತಕ್ಕಂತಹ ರಾಜನಿಗೆ, ವೃಷಪರ್ವ ರಾಜನಿಗೆ ಮಹಾನುಭಾವನಾಗಿರತಕ್ಕಂತಹ ಮಹಾನುಭಾವರಾದ ಶುಕ್ರಾಚಾರ್ಯರು, ಶುಕ್ರ ದೈತ್ಯ ಗುರುಗಳು ಮಾತನಾಡ್ತಾ ಇದ್ದಾರೆ. ನೋಡಪ್ಪ, ನನ್ನ ಮಗಳಿಗೆ ಇಷ್ಟವಾದದ್ದು ಯಾವುದೋ ಅದನ್ನು ನಾನು ಮಾಡ್ತೇನೆ, ನನ್ನ ಮಗಳಿಗೆ ಪ್ರಿಯವಾದದ್ದು ಯಾವುದೋ ಅದನ್ನು ನಾನು ಮಾತ್ರ ಮಾಡ್ತೇನೆ ಹೊರತು ನನ್ನ ಮಗಳಿಗೆ ಅಪ್ರಿಯವಾದದ್ದನ್ನು ಸರ್ವಥಾ ನಾನು ಮಾಡೋದಿಲ್ಲ. ಆದ್ರಿಂದ ಈಗ ನಾನೇನಾದ್ರೂ ಇಲ್ಲಿ ಇರಬೇಕು ಅಂತಂದ್ರೆ ದೇವಯಾನಿಯೂ ಕೂಡ ಇಲ್ಲಿ ಇರಲು ಮನಸ್ಸನ್ನು ಒಪ್ಪಿಕೊಳ್ಳಬೇಕು. ಹಾಗಾಗಿ ಅವಳನ್ನ ಒಲಿಸು, ಅವಳಿಗೆ ಇಲ್ಲೇ ಇರು ಎಂದು ಪ್ರಾರ್ಥನೆ ಮಾಡು. ಅದಕ್ಕೆ ಒಪ್ಪಿಕೊಂಡ್ರೆ ಅದಕ್ಕೆ ಒಪ್ಪಿಕೊಂಡರೆ ವಿಶೇಷವಾಗಿ ತಿಳಿಸಿಕೊಡ್ತಾರೆ. ಅದಕ್ಕೇನಾದರೂ ಕೂಡ ಒಪ್ಪಿಕೊಂಡರೆ ನಾನು ಅವಶ್ಯವಾಗಿ ನಾನು ಇಲ್ಲೇ ಇದ್ದುಕೊಂಡು ಯಾವ ರೀತಿಯಾಗಿ ಬೃಹಸ್ಪತ್ಯಾಚಾರ್ಯರು ಇಂದ್ರದೇವರನ್ನ ರಕ್ಷಣೆ ಮಾಡ್ತಾರೆ, ಆ ರೀತಿಯಾಗಿ ನಾನು ನಿನಗೆ ರಕ್ಷಕನಾಗಿ ಇರ್ತೇನೆ ಅಂತನ್ನೋದನ್ನು ಹೇಳಿ ಆದ ಮೇಲೆ ತಕ್ಷಣದಲ್ಲಿ ವಿಶೇಷವಾಗಿ ವೃಷಪರ್ವರಾಜ ಮಾತನಾಡ್ತಾನೆ, ಸ್ವಾಮಿ ಸರ್ವಥಾ ಅದನ್ನು ವಿಚಾರವನ್ನು ಮಾಡಬೇಡ್ರಿ, ನಾನು ಅವಶ್ಯವಾಗಿ ಹೋಗಿ ದೇವಯಾನಿಯನ್ನ ಪ್ರಾರ್ಥನೆಯನ್ನು ಮಾಡ್ತೇನೆ, ಪ್ರಾರ್ಥನೆ ಮಾಡೋದಿಲ್ಲ ಅಂತ ಸರ್ವಥಾ ಇಲ್ಲ, ಆ ನಿಟ್ಟಿನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆದರೆ ಇನ್ನೊಂದು ಮಾತನ್ನು ಹೇಳ್ತೇನೆ ಕೇಳಿ, ನಾನಾಗಲಿ, ನಾನು ಗಳಿಸಿದ ಐಶ್ವರ್ಯವಾಗಲಿ, ನನ್ನ ರಾಜ್ಯವಾಗಲಿ ಎಲ್ಲವೂ ಕೂಡ ಅದು ನಿಮ್ಮದೇ ಸ್ವಾಮಿ, ನಿಮ್ಮ ಅಧೀನವಾಗಿದೆ. ನಾನು ನಿಮ್ಮ ಪ್ರಸಾದತೆಯ ಇದನ್ನು ವಿಶೇಷವಾಗಿ ಸ್ವೀಕಾರವನ್ನು ನಾನು ಮಾಡ್ತಾ ಇದ್ದೇನೆ. ವಿಶಿಷ್ಟವಾಗಿ ಶ್ರುತ್ವಾ ಶಕ್ರಸ್ಯ ವಚನಂ ವೃಷಪರ್ವಾರುಷ ಸಬಾಂಧವಾಹ, ಈ ಮಾತನಾಡೋದನ್ನು ಕೇಳಿ ಶುಕ್ರಾಚಾರ್ಯರು ಬಹಳ ಖುಷಿಯಾಯಿತು. ಖುಷಿ ಆದ್ಮೇಲೆ ಹೋಗಿ ದೇವಯಾನಿಯನ್ನ ಸಮಾಧಾನ ಮಾಡಿಸು, ಸಮಾಧಾನ ಪಡಿಸೋಗು ಅಂತ ಹೇಳಿದ್ರಂತೆ. ತಕ್ಷಣದಲ್ಲಿ ಬಂಧು ಬಾಂಧವರಿಂದ ಸಹಿತನಾಗಿರತಕ್ಕಂತಹ ಸೈನಿಕರಿಂದ ಚತುರಂಗ ಸೈನ್ಯವನ್ನ ತೆಗೆದುಕೊಂಡು ದೇವಯಾನಿ ಇರುವಂತಹ ಸ್ಥಳಕ್ಕೆ, ಎಲ್ಲಿರ್ತಾಳೆ ದೇವಯಾನಿ, ಹೊರಡೋ ನಡಿ ಅಂತಂತ ಹೇಳಿ ತಿರುಗಾ ಊರಿನ ಹೊರಗೆ ಬಂದ್ಬಿಟ್ಟಿರ್ತಾಳೆ ಅವಳು. ಅಲ್ಲಿ ಬರ್ತಾನೆ ವೃಷಪರ್ವರಾಜ. ವೃಷಪರ್ವರಾಜ ಅಲ್ಲಿ ಬಂದು ಬಿಟ್ಟ. ಅಲ್ಲಿ ಬಂದು ವಿಶೇಷವಾಗಿ ಅವಳಿಗೆ ನಮಸ್ಕಾರವನ್ನು ಮಾಡಿ ಹೇಳುತ್ತಾರೆ, ಸ್ತುತ್ಯೋ ವಂದ್ಯಶ್ಚ ಸತತಂ ಮಯಾ ತಾತಶ್ಚ ತೇ ಶುಭೇ. ಅಮ್ಮ ತಾಯಿ, ನೀನೂ ನನ್ನಿಂದ ಪೂಜ್ಯಳು, ನೀನೂ ನನ್ನಿಂದ ನಮಸ್ಕಾರವನ್ನು ಮಾಡಿಸಿಕೊಳ್ಳವಳು, ನೀನೂ ವಿಶೇಷವಾಗಿರತಕ್ಕಂತಹ, ನೀನಷ್ಟೇ ಅಲ್ಲ ನಿಮ್ಮ ತಂದೆಯೂ ಕೂಡ ಪೂಜ್ಯಳು, ಪೂಜ್ಯನಾಗಿದ್ದಾನೆ ನನ್ನ ಹತ್ರ. ಆದ್ದರಿಂದ ಮಂಗಳ ಸ್ವರೂಪಿಯಾಗಿದ್ದಿ ದೇವಯಾನಿ, ನಿನ್ನ ಮನಸ್ಸಿನಲ್ಲಿ ಏನ್ ಆಸೆ ಇದೆ ಹೇಳು, ಅದನ್ನ ಎಂತಹ ಕಷ್ಟಕರವಾಗಿದ್ದರೂ ಕೂಡ ಅದನ್ನ ನಾನು ಈಡೇರಿಸ್ತೇನೆ, ನಾನು ಪೂರ್ಣ ಮಾಡ್ತೇನೆ, ಸಂತೋಷಳಾಗಿ ನೀನು ನಮ್ಮ ರಾಜ್ಯದಲ್ಲಿ ಇರಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ನೋಡಿ, ಆ ದೈವ ಸಂಕಲ್ಪ ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳಿ, ಯಾವ ರೀತಿಯಾಗಿ ಮನುಷ್ಯನ ವಿಶಿಷ್ಟವಾಗಿರತಕ್ಕಂತಹ ಆ ಒಂದು ಸಿಟ್ಟು ಆಗಲಿ ಅಥವಾ ಒಂದು ಸೇಡಾಗಲಿ ಯಾವ ತರಹ ಕೆಲಸ ಮಾಡುತ್ತೆ. ಇಷ್ಟು ಆಸೆಯನ್ನು ಪಟ್ಟಿರ್ತಕ್ಕಂತಹ ಆ ದೇವಯಾನಿ ವರವನ್ನು ಕೊಡ್ತೇನೆ, ಏನ್ ಬೇಕು ಕೇಳು ಅಂತ ಕೇಳಿದಾಗ, ಅಥವಾ ನಿನ್ನ ಆಸೆಯನ್ನು ಪೂರ್ಣ ಮಾಡ್ತೇನೆ ಏನ್ ಹೇಳು ಅಂತಂದು ಕೇಳಿದಾಗ ದೇವಯಾನಿ ಹೇಳ್ತಾ ಇದ್ದಾಳೆ, ನನಗೇನೂ ಇಲ್ಲ, 1000 ಕನ್ಯಾಮಣಿಗಳಿ, ಸೇವಕ ಕನ್ಯಾಮಣಿಗಳಿಂದ ಸಹಿತಳಾಗಿರತಕ್ಕಂತಹ ನಿನ್ನ ಮಗಳು ನನ್ನ ದಾಸಿಯಾಗಬೇಕು, ದಾಸಿಯಾಗಬೇಕು. ಈಗಷ್ಟೇ ಅಲ್ಲ, ನನ್ನ ತಂದೆ ಯಾರ ಮನೆಗೆ ಮದುವೆ ಮಾಡಿ ಕೊಡ್ತಾನೋ ಅವಳು 1000 ಕನ್ಯಾಮಣಿಯಿಂದ ಸಹಿತಳಾಗಿ ಆ ಮನೆಗೂ ಬಂದು ನನ್ನನ್ನ ದಾಸಿಯಾಗಿ ನನ್ನ ಸೇವಕಿಯಾಗಿ ಅವಳು ಇರ್ಬೇಕು.
ಇದು ನನ್ನ ಆಸೆ ಅಂತ ಹೇಳಿದ ಕ್ಷಣಕ್ಕೆ ತಕ್ಷಣದಲ್ಲಿ ಒಪ್ಪಿಕೊಳ್ತಾನೆ. ಹೆಚ್ಚು ಮಾತೇ ಆಡೋದಿಲ್ಲ ವೃಷಪರ್ವ ರಾಜ. ಅವಶ್ಯವಾಗಿ ಆಗಲಿ, ನನ್ನ ಶರ್ಮಿಷ್ಠೆ ನನ್ನ ಮಗಳು ನಿನ್ನ ದಾಸಿಯಾಗಿ ಅವಳು ಸೇವಕಿಯಿಂದ ಸಹಿತಳಾಗಿ ನಿನ್ನ ದಾಸಿಯಾಗಿರ್ತಾಳೆ ಅಂತ ಹೇಳಿಕೊಂಡು ಧಾತ್ರಿ ಸೇವಕಿ ಇರ್ತಾಳೆ ನೋಡಿ, ಆ ಧಾತ್ರಿಗೆ ಕರೀತಾಳೆ. ಕರೆದು ರಾಜ ಹೇಳ್ತಾನೆ, ಬೇಗನೆ ಹೊರಟೋಗು, ಶರ್ಮಿಷ್ಠೆ ಮನೆಗೆ ಹೋಗಿ ಅವಳನ್ನ ಬೇಗನೆ ಕರೆದುಕೊಂಡು ಬಾ ಅಂತ ಹೇಳಿದ. ಹೇಳಿ ಆದ ಮೇಲೆ ಏನಾಗತ್ತೆ ಅಂದ್ರೆ, ವಿಶೇಷವಾಗಿ ಶರ್ಮಿಷ್ಠೆ ಮನೆಗೆ ಧಾತ್ರಿ ಹೋಗ್ತಾ ಇದ್ದಾಳೆ. ರಾಜನು ಮಾಡಿರುವಂತಹ ಆಜ್ಞೆಯನ್ನು ಹೇಳ್ತಾಳೆ. ಅಷ್ಟೇ ಅಲ್ಲ, ಇಲ್ಲೇನು ವಾತಾವರಣ, ಇಲ್ಲೇನು ಪರಿಸರ, ಇಲ್ಲೇನು ವಿಷಯ ಇರುತ್ತೆ ಅದೆಲ್ಲವನ್ನು ಹೇಳ್ತಾಳೆ. ಈ ರೀತಿಯಾಗಿ ದೇವಯಾನಿ ಕೋಪಗೊಂಡಿದ್ದಾಳೆ. ಕೋಪಗೊಂಡ ದೇವಯಾನಿಯನ್ನು ಸಮಾಧಾನ ಮಾಡುವುದಕ್ಕಾಗಿ ನಿನ್ನ ತಂದೆ ಹೋದ. ಆ ಸಂದರ್ಭದಲ್ಲಿ ಈ ತರ ಪಣಕ್ಕಿಟ್ಟಿದ್ದಾಳೆ, ನೀನು ಅವಳ ದಾಸಿಯಾಗಬೇಕಂತೆ, ಕೇವಲ ನೀನೊಬ್ಬಳೇ ಅಲ್ಲ, ನೀನು 1000 ಸೇವಕಿಯರಿಂದ ಸಹಿತಳಾಗಿ ಅವಳ ದಾಸಿಯಾಗಬೇಕಂತೆ ಅಂತ ಹೇಳಿದ ಮೇಲೆ ಆ ಸಂದರ್ಭದಲ್ಲಿ ಅವಳ ತಕ್ಷಣದಲ್ಲಿ ತಂದೆ ಇರುವಂತಹ ಸ್ಥಳಕ್ಕೆ ಬಂದು ಯಂ ಸಾ ಕಾಮಯತೆ ಕಾಮಂ ಕರವಾಣ್ಯಮಹಂ ತವಂ. ತಕ್ಷಣದಲ್ಲಿ ದೇವಯಾನಿಗೆ ಅವಳು ನಮಸ್ಕಾರವನ್ನು ಮಾಡಿ, ದೇವಯಾನಿ ನೀನ್ ಏನ್ ಹೇಳ್ತೀಯೋ ಹೇಳು, ನೀನ್ ಏನ್ ಹೇಳ್ತೀಯೋ ಹೇಳು, ಯಾವುದನ್ನೂ ನಾನು ನಿರಾಕರಣೆ ಮಾಡೋದಿಲ್ಲ, ಅವಶ್ಯವಾಗಿ ನೀನು ಹೇಳಿದಂತೆ ಸೇವೆ ಮಾಡಿಕೊಂಡು ನೀನು ದಾಸನಾಗಿ ನಾನು ದಾಸಿಯಾಗಿ ಇರುತ್ತೆ, ಅವಶ್ಯವಾಗಿ ದಾಸಿಯಾಗಿ ಇರುತ್ತೆ ಅಂತಂದಾಗ 1000 ಕನ್ಯಾಮಣಿಗಳಿಂದ ಸಹಿತಳಾಗಿರತಕ್ಕಂತಹ ಶರ್ಮಿಷ್ಠೆ ಬಂದು ಅಹಂ ದಾಸಿ ಸಹಸ್ರೇಣ ದಾಸೀತೆ ಪರಿಚಾರಿಕ, ನಾನು ದಾಸಿಯಾಗಿದ್ದೇನೆ ಅಂತ ಹೇಳ್ತಾಳೆ. ಅನುತ್ವಾಂ ತತ್ರ ಯಾಸ್ಯಾಮಿ, ನೀನ್ ಎಲ್ಲಿ ಹೋಗ್ತೀಯೋ ಆ ಮನೆಗೂ ಕೂಡ ನಾನು ಬಂದು ದಾಸಿಯಾಗಿರ್ತೇನೆ, ನನ್ನ ತಂದೆ ದಾಸಿಯನ್ನಾಗಿ ನಿನ್ನನ್ನು ದಾಸಿಯನ್ನಾಗಿ ಕಳಿಸ್ತಾನೆ ಅಂತ ಇಷ್ಟ ಹೇಳಿದ. ಇಷ್ಟು ಹೇಳಿದ ಮೇಲೆ ನಾನು ಸ್ತೋತ್ರ ಮಾಡುವವನ ವಂದನೀಯನಾದ ದಾನ ಸ್ವೀಕಾರ ಮಾಡುವನ ಮಗಳು ಅಂತಂದಿದ್ದೀಯಲ್ಲ, ಈಗ ನೋಡು ನೀನೇ ನನ್ನನ್ನು ಸ್ತೋತ್ರ ಮಾಡಿದೆ ನೋಡಿ. ಪ್ರಾಯ ಹೆಚ್ಚು ಕಡಿಮೆ ಸ್ತ್ರೀಯರಿಗೆ ಒಂದು ತರಹದ ಎಲ್ಲಿ ಅಪಮಾನವಾಗಿರುತ್ತೋ ಅದೇ ಸ್ಥಳದಲ್ಲಿ ಅದೇ ವಿಷಯಕವಾಗಿ ಅವರಿಗೆ ತೃಪ್ತಿ ಸಿಗಲಿಕ್ಕೆ ಸಾಧ್ಯ ಅಂತ ಅನ್ನೋದನ್ನ ಈ ದೇವಯಾನಿ ಶರ್ಮಿಷ್ಠೆಯರನ್ನ ನೋಡಿ ನಾವು ಚಿಂತನೆ ಮಾಡಬೇಕಾಗಿರತಕ್ಕಂಥದ್ದು. ಏನಂದ್ರೆ ಸಮಾಜದಲ್ಲಿ ನಾವು ಇವತ್ತನ್ನು ನೋಡ್ತೇವೆ, ಸಮಾಜದಲ್ಲಿ ನೋಡ್ತೇವೆ, ಅಲ್ಲಿ ಏನಿಲ್ಲ, ಸ್ತ್ರೀಯರಿಗೆ ಒಂದು ಯಾವುದೋ ಒಂದು ಸಣ್ಣ ವಿಷಯಕವಾಗಿ ತಿರಸ್ಕಾರ ಅಥವಾ ಏನೋ ಒಂದು ಮನಸ್ಸಿಗೆ ವೇದನೆ ಆಯಿತು ಅಂದ್ರೆ ಅದೇ ವಿಷಯಕವಾಗಿ ಅಲ್ಲೇನೆ ಸರಿ ಮಾಡಬೇಕೇ ಹೊರತು ಬೇರೆ ಕಡೆ ಅದು ನಾನು ಬೇಕಾದಷ್ಟು ಮಾಡಿದ್ರೆ ಅದನ್ನ ಆ ಅಪಮಾನದ ಮಾತಾಗಲಿ ಅಪಮಾನದ ಪ್ರಸಂಗವಾಗಲಿ ಮರಿಲಿಕ್ಕೆ ಸಾಧ್ಯವಿಲ್ಲ. ಇದು ಹೆಣ್ಣುತನದ ಸ್ವಭಾವವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಆದ್ದರಿಂದಾಗಿ ಆ ಮಾತು ನೋಡ್ರಿ, ಅವು ದಾಸಿಯಾಗಿ ಬಂದಿದ್ದಾಳೆ, ಕೈ ಮುಕ್ಕೊಂಡು ನಿಂತಿದ್ದಾಳೆ ಆಗ ಹೇಳ್ತಾಳೆ ನೋಡು, ನಾನು ದಾಸನಾದ ಮಗಳಂತಂದಿದ್ದೀಯಲ್ಲ, ಈಗ ನೋಡು ನಿನ್ನನ್ನೇ ದಾಸಿ ಮಾಡ್ಕೊಂಡಿದ್ದೇನೆ. ಈ ತರಹದ ಒಂದು ಮನೋಭಾವನೆಯಿಂದಾಗಿ ದೇವಯಾನಿ ಇರ್ತಾಳೆ. ಶರ್ಮಿಷ್ಠೆ ಆ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ನಿನ್ನ ಸೇವಕಿಯಾಗಿದ್ದೇನೆ ಅಂತ ಹೇಳಿದ್ಮೇಲೆ ಭಾರಿ ತೃಪ್ತಳಾಗಿ ದೇವಯಾನಿ ಏನ್ ಮಾಡ್ತಾಳೆ, ಆಗಲಿ ನಾವು ಇವರ ಮನೆಯಲ್ಲಿ ಇರೋಣ ಅಂತ ಅಂತ ಒಪ್ಪಿಕೊಂಡು ತಕ್ಷಣದಲ್ಲಿ ಅವಳು ಅಲ್ಲಿಂದ ಹೊರಡ್ತಾಳೆ. ಹೊರಟಾಗ ತಮ್ಮ ಮನೆಗೆ ಹೋಗ್ತಾಳೆ. ಅದರ ಜೊತೆಗೆ ಶುಕ್ರಾಚಾರ್ಯರು ಕೂಡ ಅವಶ್ಯವಾಗಿ ರಾಜ್ಯಕ್ಕೆ ಮತ್ತೆ ಮರಳಿ ಬರ್ತಾರೆ. ಎಲ್ಲರೂ ರಾಜ್ಯಕ್ಕೆ ಮರಳಿ ಬಂದಾಗ ಪ್ರವಿವೇಶ ಪರಂಭ್ರಷ್ಟ ಪೂಜಿತ ಸರ್ವದಾನಮಯಿ. ಶುಕ್ರಾಚಾರ್ಯರ ಮತ್ತೆ ವಿಶಿಷ್ಟವಾದ ಆಸನದಲ್ಲಿ ಕೂಡಿಸಿಕೊಂಡು ಅವರನ್ನ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾರೆ. ಶುಕ್ರಾಚಾರ್ಯರು ಮರಳಿ ಹೋಗ್ತಾ ಇರತಕ್ಕಂತಹ ಗುರುಗಳನ್ನ ಮತ್ತೆ ಮರಳಿ ನಾನು ತಂದೆ, ಮರಳಿ ಅವರ ನಮ್ಮಲ್ಲೇ ಇರುವಂತೆ ಆಯ್ತು ಅಂತ ತುಂಬಾ ಸಂತೋಷ ಪಡ್ತಾನೆ ವೃಷಪರ್ವರಾಜ. ಈ ರೀತಿಯಾಗಿ ವಿಶೇಷವಾಗಿ ದೇವಯಾನಿ ಹಾಗೂ ಶರ್ಮಿಷ್ಠೆಯ ಮಧ್ಯದಲ್ಲಿ ಇರತಕ್ಕಂತಹ ಆ ಒಂದು ಸಣ್ಣ ಮಾತು, ಆ ಒಂದು ಸಣ್ಣ ಬಟ್ಟೆ ಕಲಬೆರಕೆ, ಆ ಕಲಬೆರಕೆ ಆದದ್ದನ್ನ ಇವಳು ಪಡೆದುಕೊಂಡ್ಲು, ಹಾಕೊಂಡ್ಲು. ನಂದಂದೆ ಹಾಕೋತಿ ದೇವಯಾನಿ ಅಂತಂತ ತಿರಸ್ಕಾರ ಮಾಡಿ ಕಸಿದುಕೊಳ್ಳುವಾಗ ಸ್ವಲ್ಪ ಆಗಲೂ ಕೂಡ ನಾನು ದೊಡ್ಡವರ ಮಗಳು, ರಾಜನ ಮಗಳು ಅಂತನ್ನುವ ಅಹಂಕಾರ ಕೆಲಸವನ್ನು ಮಾಡಿತು. ಅಹಂಕಾರದಿಂದ ಮಾಡಿದ ಪುಟ್ಟ ಕೆಲಸಕ್ಕಾಗಿ ಆ ದುಷ್ಟತನದ ಮಾತಿನಿಂದಾಗಿ ಚುಚ್ಚಿಕೊಂಡು ಬೆಂದ ಆ ದೇವಯಾನಿ ಪಣ ತೊಟ್ಟು ನಿಂತು ಇವಳನ್ನ ನಾನು ದಾಸಿ ಮಾಡ್ಕೋಬೇಕು. ಕೊನೆಗೂ ಕೂಡ ತಂದೆಯ ಮುಖಾಂತರ ಆ ದೇವಯಾನಿಯನ್ನು ದಾಸಿ ಮಾಡಿಕೊಂಡು ತನ್ನ ಮನೆಯಲ್ಲಿ ಆನಂದದಿಂದ ಇರ್ತಾ ಇರ್ತಾರೆ. ಹಾಗೆ ಇರ್ತಾ ಇರಬೇಕಾದಾಗ ಒಂದ್ ದಿವಸ ಒಂದು ತರಹದ ಕಥೆ ಮುಂದೆ ಇನ್ನೊಂದು ಕಥೆ ನಡೆಯುತ್ತೆ. ಏನಪ್ಪಾ ಅಂದ್ರೆ, ಇತಿ ದೀರ್ಘೇಣ ಕಾಲೇನ ದೇವಯಾನಿ ನೃಪೋತ್ತಮಃ ವನಂ ತದೇವ ನಿರ್ಯಾತಂ ಕ್ರೀಡಾರ್ಥಂ ವರವರಣಿನಿ. ಯಾವ ಕಾಡಿನಲ್ಲಿ ಈ ದೇವಯಾನಿ ಶರ್ಮಿಷ್ಠರ ಜಗಳ ಆಗಿತ್ತು ನೋಡಿ, ಯಾವ ಕಾಡಿನಲ್ಲಿ ಇರುವಂತಹ ಹಾಳು ಬಿದ್ದ ಬಾವಿ, ಯಾವ ಬಾವಿಯಲ್ಲಿ ಇವಳನ್ನ ದಬ್ಬಿದ್ಲು ಶರ್ಮಿಷ್ಠೆ, ದೇವಯಾನಿಯನ್ನ ಬಾವಿಯಲ್ಲಿ ತಳ್ಳಿ ಹಾಕಿದ್ಲು ನೋಡಿ, ಅದೇ ವನಕ್ಕೇನೆ ದೇವಯಾನಿ ಅಂತಾಳೆ ಆಟ ಆಡಬೇಕು ಅಂತ ನನಗನಿಸ್ತಾ ಇದೆ, ಹೀಗಾಗಿ ಹೋಗೋಣ ಬನ್ನಿ ಅಂತ ಅಂದ್ಕೊಂಡು ವಿಶೇಷವಾಗಿ ಮತ್ತೆ 1000 ಜನ ಸ್ತ್ರೀಯರಿಂದ ಸೇರಿಕೊಂಡು ಶರ್ಮಿಷ್ಠೆಯ ಸೇವಕಿಯಿಂದಲೂ ಕೂಡ ಸೇರಿಕೊಂಡು ಅದೇ ವನಕ್ಕೆ ಹೋಗ್ತಾರೆ. ಇದೇ ಪ್ರಸಂಗದಲ್ಲಿ ನಮ್ಮ ಪ್ರಸಂಗವನ್ನು ವಿಚಾರ ಮಾಡಬೇಕು. ನಾವೇನಾದ್ರೂ ಇಂಥ ಪ್ರಸಂಗ ಅಂದ್ರೆ ಆಯ್ತು, ಇಲ್ಲಿ ನಾನು ಅಪಮಾನ ಮಾಡಿ ನಾನು ಅವಳನ್ನು ಬಾವಿಯಲ್ಲಿ ದಬ್ಬಿದ್ನಲ್ರಿ, ಅದಕ್ಕೆ ಸೇಡ್ ತೀರಿಸ್ಕೋಬೇಕಂತ ಅದೇ ವನಕ್ಕೆ ನನ್ನ ಕರ್ಕೊಂಡು ಹೋಗಿ ನನ್ನನ್ನು ಬಾವಿಯಲ್ಲಿ ದಬ್ತಾಳೋ ಏನೋ ಅಂತ ಮನಸ್ಸಿನಲ್ಲಿ ಭಾವನೆ ಬರುತ್ತೆ. ಆದ್ರೆ ಆಗಿನ ಕಾಲದ ರಾಜ ಪುತ್ರಿಯರು ಕೂಡ ವಿಶೇಷವಾಗಿ ಅವರು ಒಂದು ಸರ್ತೆ ಒಂದು ಮಾತನ್ನು ಹೇಳಿದರು ಅಂದ್ರೆ ಅದನ್ನು ವಿಚಾರವನ್ನು ಮಾಡದೆ ಅದನ್ನ ಮಾಡ್ತಾ ಇರ್ತಾ ಇದ್ರು. ಶರ್ಮಿಷ್ಠೆಗೆ ತಲೆಯಲ್ಲಿ ಯಾವ ತರಹದ ವಿಚಾರ ಸನ್ನಿವೇಶಗಳು ಅದು ಬರಲಿಲ್ಲ. ಅವಳು ಹೋಗೋಣ ಅಂದ್ಲು, ಇವಳು ಕೂಡ ಹೊರಟು ವಿಶೇಷವಾಗಿ ಆಟ ಆಡ್ತಾ ಇದ್ದಾರೆ. ಆಟ ಆಡ್ತಾ ಇರುವಂತಹ ಪ್ರಸಂಗದಲ್ಲಿ ಆಟ ಆಡ್ತಾ ಇದ್ದಾರೆ. ಆಟವನ್ನು ಮುಗಿತು, ವಸಂತ ಕಾಲ ಬಂದಿತ್ತು. ಹೀಗಾಗಿ ಬಿಸಿಲಿನ ಮಹಾತಾಪದಿಂದಾಗಿ ಎಲ್ಲರೂ ಮಧುಪಾನವನ್ನು ಮಾಡಿದ್ದಾರೆ. ಭಕ್ಷ್ಯಗಳನ್ನ, ಅನೇಕ ಭಕ್ಷ್ಯಗಳನ್ನ ರಾಜ್ಯದಿಂದ ಮಾಡಿಕೊಂಡು ಹೋಗಿದ್ರು, ಅದೆಲ್ಲವನ್ನು ತಿಂದು ಆನಂದದಿಂದ ಇದ್ದಾರೆ. ಫಲನ್ನ, ಆ ವಿಶೇಷವಾಗಿ ಫಲವನ್ನ ತಿಂದಿದ್ದಾರೆ, ಆ ಕಾಡಿನ ಹಣ್ಣುಗಳನ್ನೆಲ್ಲವನ್ನೂ ತಿಂದಿದ್ದಾರೆ, ಸಂತೋಷ ಪಟ್ಟಿದ್ದಾರೆ. ಅವರು ಸಂತೋಷಪಟ್ಟು ಆನಂದದಿಂದ ಅದೇ ಕಾಡಿನಲ್ಲಿ ಸುತ್ತಾ ಅಲ್ಲೇ ಇರ್ತಾ ಇರುವಂತಹ ಪ್ರಸಂಗದಲ್ಲಿ ಯಯಾತಿ ಮಹಾರಾಜರಿ ಹಿಂದೊಮ್ಮೆ ಬಂದಿದ್ದ, ಮತ್ತೆ ತಿರ್ಗಾ ಇನ್ನೊಂದ್ ಸರ್ತೆ ಎರಡನೇ ಬಾರಿ, ಇದು ಎರಡನೇ ಬಾರಿ ಬರ್ತಾನೆ. ಎರಡನೇ ಬಾರಿ ಅದೇ ಇಚ್ಛೆಯಿಂದಾಗಿ, ಅರ್ಥಾತ್ ಬೇಟೆಯಾಡಬೇಕು ಅಂತನ್ನುವಂತಹ ಒಂದೇ ಒಂದು ಸಂಕಲ್ಪ. ಆ ಬೇಟೆಯಾಡಬೇಕು ಅಂತನ್ನುವಂತಹ ಸಂಕಲ್ಪವನ್ನು ಮಾಡಿಕೊಂಡ ಯಯಾತಿ ಮಹಾರಾಜರು ಆಗ ಏನ್ ಮಾಡ್ತಾರಪ್ಪ ಅಂತಂತಂದ್ರೆ, ಅವರು ಬೇಟೆಯಾಡ್ತಾ ಆಡ್ತಾ ಆಡ್ತಾ ಬರ್ತಾರೆ. ಆಟ ಆಡ್ತಾ ಬಂದಾಗ ಮತ್ತೆ ಅವರಿಗೆ ನೀರಡಿಕೆಯಾಗತ್ತೆ. ನೀರಡಿಕೆ ಆದಾಗ ಎಲ್ಲಾದರೂ ಕೂಡ ಏನಾದರೂ ನೀರು ಸಿಗುತ್ತಾ ಏನಾ ಅಂತ ವಿಚಾರವನ್ನು ಮಾಡ್ತಾ ಮಾಡ್ತಾ ಹಾಗೆ ಮತ್ತೆ ಅದೇ ಸ್ಥಳಕ್ಕೆ ಬರ್ತಾರೆ. ಅದೇ ಸ್ಥಳಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ದೇವಯಾನಿ ಶರ್ಮಿಷ್ಠೆ ಹ್ಯಾಕ್ ಕೂತಿರ್ತಾರೆ, ಪರಿಸರ ಹೇಗಿರುತ್ತೆ ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಇಲ್ಲಿ ಹೇಗಿದೆ ಅಂದ್ರೆ ಇಬ್ಬರೂ ಕೂಡ ಸರ್ವಾಭರಣ ಅಲಂಕಾರವನ್ನು ಮಾಡಿಕೊಂಡು ಸುಂದರರಾಗಿದ್ದಾರೆ. ದಿವ್ಯವಾಗಿರತಕ್ಕಂತಹ ಭವ್ಯವಾದ ಎತ್ತರದ ಆಸನದಲ್ಲಿ ದೇವಯಾನಿ ಕೂತ್ಕೊಂಡಿದ್ದಾಳೆ. ದೇವಯಾನಿ ಎತ್ತರದ ಆಸನದಲ್ಲಿ ಕೂತ್ಕೊಂಡಿದ್ದಾಳೆ, ಅವಳು ಶರ್ಮಿಷ್ಠೆ ಕೆಳಗಡೆ ಕೂತ್ಕೊಂಡಿದ್ದಾಳೆ. ನೆಲದ ಮೇಲೆ ಕೂತ್ಕೊಂಡು ದೇವಯಾನಿಯನ್ನ ಪಾದ ವಹನ ಮಾಡ್ತಾ ಇದ್ದಾಳೆ, ಅರ್ಥಾತ್ ಕಾಲು ಒತ್ತುತ್ತಾ ಇದ್ದಾಳೆ. ಕಾಲನ್ನು ಒತ್ತುತ್ತಾ ಒತ್ತುತ್ತಾ ಇರಬೇಕಾದಾಗ ಅವನ ಕಣ್ಣು ಹೋದದ್ದು, ಅವನ ದೃಷ್ಟಿ ಹೋದದ್ದು ಶರ್ಮಿಷ್ಠೆ ಹತ್ತಿರ, ದಾಸಿಯಾಗಿರುವ ಶರ್ಮಿಷ್ಠೆ. ಆ ಶರ್ಮಿಷ್ಠೆ ಹತ್ತಿರ ನೋಡ್ತಾಳೆ, ಇವಳಿಗೆ ಇಷ್ಟು ಸುಂದರ ಸುರದ್ರೂಪಿಣಿ ಯಾರು ಇವಳು? ಇವಳನ್ನು ನೋಡಿದ್ರೆ ಬಹಳ ಒಳ್ಳೆ ಅಮೋಘವಾಗಿರತಕ್ಕಂತಹ ಒಬ್ಬ ಕ್ಷತ್ರಿಯ ಕನ್ಯೆ ಅಂತ ಅನಿಸೋ ಹಾಗೆ ಸುಂದರಳಾಗಿದ್ದಾಳಲ್ಲ ಇವಳು, ಯಾರಿರ್ಬೋದು ಅಂತ ಚಿಂತೆಯನ್ನು ಮಾಡ್ತಾ ಕೂತ್ಕೊಂಡ. ಅಷ್ಟೇ ಅಲ್ಲದೇನೆ ಆ ಗುಂಪಿನ ಮಧ್ಯದಲ್ಲಿ ಬಂದಾವ, ಯುವಾಂ ಕನ್ಯಾಂ ಸಹಸ್ರೇಣ ದ್ವೇ ಕನ್ಯೆ ಪರಿವಾರತೆ ಗೋತ್ರ ನಾಮಧೇಯಂಚ ದ್ವಯೋ ಪೃಚ್ಛಾಮಿ ಮಾಮಹಂ. ನೀವಿಬ್ರು ಯಾರು, ನಿಮ್ ಕುಲ ಏನು, ನಿಮ್ ಗೋತ್ರ ಏನು ಅಂತ ಅನ್ನೋದನ್ನೆಲ್ಲ ಹೇಳಬೇಕು ಅಂತ ಕೇಳ್ತಾನ್ರಿ ಯಯಾತಿ ಬಂದು. ಯಯಾತಿ ಬಂದು ಹೇಳಿದಾಗ ಆ ಸಂದರ್ಭದಲ್ಲಿ ದೇವಯಾನಿ ಮಾತನಾಡ್ತಾಳೆ, ಅದಕ್ಕೆ ಉತ್ತರವನ್ನು ಕೊಡ್ತಾಳೆ. ಅಸುರರ ಗುರುಗಳಿದ್ದಾರೆ ನೋಡು, ಶುಕ್ರಾಚಾರ್ಯರು. ಆ ಶುಕ್ರಾಚಾರ್ಯರ ಮಗಳು ನಾನು, ನನ್ನ ಹೆಸರು ದೇವಯಾನಿ ಅಂತ ಹೇಳಿ. ಇವಳು ಯಾರು ಗೊತ್ತಾ ನೋಡಿ, ಪರಿಚಯ ಮಾಡಿಸುವ ಕ್ರಮ ಹೇಗಿದೆ ನೋಡಿ. ಇವಳು ಯಾರು ಗೊತ್ತಾ? ಇಯಂ ಚ ಮೇ ಸಖಿ ದಾಸಿ ಯತ್ರಾಹಂ ತತ್ರ ಗಾಮಿ. ಇವಳು ವೃಷಪರ್ವ ರಾಜನ ಮಗಳು ಅಂತಾದ್ರೂ ಮಾಡಿಸ್ಬೇಕಂತ ಹಂಗ ಮಾಡಿಸ್ಲಿಲ್ಲ. ಮನುಷ್ಯನ ವಿಚಿತ್ರವಾಗಿರತಕ್ಕಂತಹ ಒಂದು ಮನೋಭಾವನೆಯನ್ನು ವ್ಯಕ್ತಪಡಿಸುತ್ತೆ ಮಹಾಭಾರತ.
ಆ ಒಂದು ಚುಚ್ಚಿದ ಮಾತು ಯಾವ ರೀತಿಯಾಗಿ ಇವಳಿಗೆ ಮನಸ್ಸಿಗೆ ವೇದನೆ ಮಾಡುವಂತೆ ಮಾಡುತ್ತೆ ನೋಡಿ ಅಂತಂದ್ರೆ ಹೇಳ್ತಾಳೆ, ಇವಳು ನನ್ನ ಗೆಳತಿ, ಗೆಳತಿ ಅಷ್ಟೇ ಅಲ್ಲ, ನನ್ನ ದಾಸಿಯೂ ಕೂಡ. ಬರೇ ದಾಸಿಯಾಗಿ ಅಷ್ಟೇ ಅಲ್ಲ, ನಾನು ಮದ್ವಿ ಮಾಡ್ಕೊಂಡು ಯಾವ ಮನೆಗೆ ಹೋಗ್ತೀನಿ ನೋಡ್ರಿ, ಆ ಮನೆಗೂ ಅಲ್ಲಿಯೂ ಕೂಡ ಇವಳು ಬಂದು ನನ್ನ ದಾಸಿಯಾಗಿ ಇರುವವಳು. ಯಾರು ಹೇಳ್ತೀನಿ ಕೇಳ, ಆಮೇಲೆ ಹೇಳ್ತೀನಿ ನಿಮಗೆ. ದುಹಿತಾ ದಾನವೇಂದ್ರಸ್ಯ, ಈ ದೈತ್ಯರ ರಾಜ ವೃಷಪರ್ವ ರಾಜ ಅಂತ ಹೆಸರು ಕೇಳಿ ಅಲ್ಲ, ಅವನ ಮಗಳು ಶರ್ಮಿಷ್ಠೆ ಅಂತ ಇವಳ ಹೆಸರು. ನೋಡಿ, ದೇವಯಾನಿ ಯಯಾತಿ ಮಹಾರಾಜರ ಮುಂದೆ ಶರ್ಮಿಷ್ಠೆಯನ್ನ ಪರಿಚಯ ಮಾಡಿಸುವ ಕ್ರಮ ಇದು, ಅವಳನ್ನ ಪರಿಚಯ ಮಾಡಿಸುದು. ಆ ಸಂದರ್ಭದಾಗ ಯಯಾತಿ ಮಹಾರಾಜ ಕೇಳ್ತಾನ್ರಿ, ಏನಿದು ಯಾಕೋ ನನಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ. ಈ ವೃಷಪರ್ವ ರಾಜನ ಮಗಳು ನೋಡಿದ್ರೆ ಮಹಾ ಸುಂದರಿ, ಇವಳು ದಾಸಿಯಾಗ್ಲಿಕ್ಕೆ ಸರ್ವಥಾ ಸರ್ವಥಾ ಸಾಧ್ಯ ಇಲ್ಲ. ಭಾರಿ ಸುಂದರಳಾಗಿದ್ದಾಳೆ. ಯಕ್ಷ ಅಥವಾ ಕಿನ್ನರ, ಗಂಧರ್ವ ಸ್ತ್ರೀ, ದೇವತಾ ಸ್ತ್ರೀ ಇರಬಹುದು, ಅಥವಾ ಎಲ್ಲಾ ಲಕ್ಷಣಗಳಿಂದ ಕೂಡಿಕೊಂಡಿರ್ತಕ್ಕಂಥವಳು ಇವಳ ದಾಸಿ ಹೇಗಾಗ್ಲಿಕ್ಕೆ ಸಾಧ್ಯ ಇದೆ? ಅಥವಾ ಇನ್ನೂ ಒಂದು ಕಾರಣ ಇರಬಹುದಲ್ಲ, ಇದು ಅಸುರೇಂದ್ರ ರಾಜನ ಮಗಳು ಬೇರೆ ಅಂತ ಹೇಳ್ತಾ ಇದ್ದಾಳೆ, ಅಥವಾ ದೈವ ಶಾಪಕ್ಕೇನಾದ್ರೂ ಕೂಡ ಇವಳು ದಾಸಿಯಾಗಿ ಏನೋ, ಅಥವಾ ವಿಶೇಷವಾಗಿ ಯಾವುದೋ ಒಂದು ತಪಸ್ಸಿನ ಪ್ರಬಲವಾದ ಕಾರಣ ಇರಬೇಕು, ಏನೋ ಒಂದು ತಪಸ್ಸಿನ ಪ್ರಬಲವಾದ ಕಾರಣ ಇರಬೇಕು, ಇಲ್ಲ ದೈವ ಶಾಪ ಇರಬೇಕು. ಅದಕ್ಕಾಗಿಯೇನೆ ಇಂತಹ ಸುಂದರ ಸ್ತ್ರೀ ಆಗಿರತಕ್ಕಂತಹ ಶರ್ಮಿಷ್ಠೆ ದಾಸಿ ಆಗ್ಲಿಕ್ಕೆ ಸಾಧ್ಯ, ಇಲ್ಲೇ ಇದ್ರೆ ಸರ್ವಥಾ ಸಾಧ್ಯವಿಲ್ಲ ಅಂತಂತಾನೆ. ಆ ಸಂದರ್ಭದಲ್ಲಿ ದೇವಯಾನಿ ಆ ಯಯಾತಿ ಮಹಾರಾಜನಿಗೆ ಕೆಲವು ಮಾತುಗಳನ್ನು ಹೇಳ್ತಾಳೆ. ಬೆಲೆ ಸುವ್ರತನೇ, ವಿಚಾರವನ್ನು ಮಾಡಿದ್ದು ವಿಚಾರ ಮಾಡೋದನ್ನು ಬಿಡು, ಸಾಕಿನ್ ಮಾಡ್ಲಿಕ್ಕೆ ಹೋಗ್ಬೇಡ. ನಾನ್ ನಿನ್ನ ರೂಪವನ್ನು ನೋಡಿದ್ರೆ ದೊಡ್ಡ ರಾಜನಂತೆ ನೀನ್ ಕಾಣ್ತಾ ಇದ್ದಿ. ವಿಶೇಷವಾಗಿ ವೇದ ಪರಿಶುದ್ಧವಾಗಿರತಕ್ಕಂತಹ ಬ್ರಾಹ್ಮಣ ಭಾಷೆಯಲ್ಲಿ ಮಾತನಾಡ್ತಾ ಇದ್ದೀನಿ. ನೋಡಿ, ಆಗಿನ ಕಾಲದಲ್ಲಿ ಮಾತನಾಡುವುದರಿಂದಲೇನೆ ಇವನು ಯಾವ ಜಾತಿಗೆ ಸೇರಿಕೊಂಡವನು ಅಂತನ್ನುವುದನ್ನ ಗಮನವನ್ನ ಗುರುತಿಸ್ತಾ ಇದ್ರು ಹಿಂದಿನ ಪ್ರಾಚೀನ ಭಾರತೀಯರು. ಅದನ್ನ ಹೇಳ್ತಾ ಇದ್ದಾಳೆ, ನೀನು ಮಾತನಾಡುವ ಭಾಷೆ ನೋಡಿದ್ರೆ ಬ್ರಾಹ್ಮಣ ಅಂತ ನನಗೆ ತೋರಿಸ್ತಾ ಇದ್ರು. ಆದ್ದರಿಂದಾಗಿ ನೀನು ಯಾರು, ನಿನ್ನ ಹೆಸರೇನು, ನೀನು ಎಲ್ಲಿಂದ ಬಂದಿದ್ದೀಯಾ, ಯಾಕೆ ಬಂದಿದ್ದೀಯಾ, ಅದೆಲ್ಲ ನನಗೆ ಹೇಳು ಅಂತ ಹೇಳ್ತಾಳೆ. ಆ ಸಂದರ್ಭದಲ್ಲಿ ಆ ಬ್ರಹ್ಮಚರ್ಯದಿಂದ ವೇದ ವೇದಾಂಗವನ್ನ ಓದಿರತಕ್ಕಂತಹ ವಿಶೇಷವಾಗಿರತಕ್ಕಂತಹ ನಹುಷ ಮಹಾರಾಜನ ಮಗ ನಾನು, ನನ್ನ ಹೆಸರು ಯಯಾತಿ ಅಂತ ಹೆಸರು, ನಾನು ರಾಜನೂ ಹೌದು ರಾಜಪುತ್ರನೂ ಹೌದು, ರಾಜನೂ ಹೌದು ರಾಜಪುತ್ರನೂ ಹೌದು. ಬಹಳ ಮಹತ್ವದ ಮಾತು, ಎರಡನ್ನೂ ಹೇಳ್ತಾನೆ ಏನಾದ್ರು ಅಂದ್ರೆ ಯಯಾತಿ ಮಹಾರಾಜ ಪರಿಚಯವನ್ನು ಮಾಡಿಸಿಕೊಡ್ತಾ ಇದ್ದಾನೆ. ನನಗೆ ಬಂದಿರತಕ್ಕಂತಹ ಇದೊಂದು ರಾಜ ಮನೆತನದ ಏನಿದೆ ನೋಡು, ಅದು ಪರಂಪರೆಯಿಂದ ಬಂದಿರುವಂತಹದ್ದು, ಪರಂಪರೆಯಿಂದ ಬಂದಿರುವಂತಹದ್ದು ಹೊರತು ನಾನು ಮಧ್ಯದಲ್ಲಿ ಯಾರನ್ನೋ ದಬ್ಬಾಳಿಕೆ, ಮೋಸ, ವಂಚನೆ ಮಾಡಿ ಹೊಡೆದು ಆ ರೀತಿಯಾಗಿ ರಾಜ್ಯವನ್ನು ಗಳಿಸಿರತಕ್ಕಂತಹದ್ದಲ್ಲ ಇದು, ರಾಜ್ಯವನ್ನು ಗಳಿಸಿರತಕ್ಕಂತಹದ್ದಲ್ಲ.
ಆದ್ದರಿಂದಾಗಿ ನಾನು ರಾಜನ ಮಗನು, ಜೊತೆಗೆ ಹೀಗೆ ನಾನು ರಾಜನೂ ಇದ್ದೇನೆ ಅಂತ ಅನ್ನೋದನ್ನು ಹೇಳ್ತಾರೆ. ಇಷ್ಟೆಲ್ಲ ಹೇಳಿ ಆದ ಮೇಲೆ, ಹಾಗಾದ್ರೆ ನೀನು ಕಾಡಿಗೆ ಯಾಕೆ ಬಂದಿ? ಯಾರೋ ಶತ್ರುಗಳನ್ನು ಕೊಲ್ಲಬೇಕು ಅಂತ ಬಂದಿಯೋ ಅಥವಾ ಬೇಟೆ ಆಡಬೇಕಂತ ಬಂದಿಯೋ ಅಂತ ನೋಡಿ ಮತ್ತೆ ದೇವಯಾನಿ ಪ್ರಶ್ನೆಯನ್ನು ಮಾಡ್ತಾ ಇದ್ದ. ಆಗ ಯಯಾತಿ ಉತ್ತರವನ್ನು ಕೊಟ್ಟ. ಯಯಾತಿ ಉತ್ತರ ಏನಂತ ಕೊಟ್ಟ ಅಂದ್ರೆ, ನಾನು ಬೇಟೆಯಾಡಬೇಕು ಅಂತೇ ಬಂದೆ, ಆದ್ರೆ ಇಲ್ಲಿ ನೀರು ಬೇಕು ಅಂತ ಇತ್ತು, ಆ ನೀರನ್ನು ಬೇಕು ಅಂತಂತ ಹುಡುಕ್ತಾ ಹುಡುಕ್ತಾ ಹೋಗ್ತಾ ಇರ್ಬೇಕಾದಾಗ ಎಲ್ಲೂ ಸಿಗ್ಲಿಲ್ಲ. ಇಲ್ಲಿ ಬಾವಿ ಇದೇನಂತ ನನಗೆ ನೋಡಿದೆ, ಆ ಸಂದರ್ಭದಲ್ಲಿ ಅದನ್ನ ನೋಡಿ ನಾನು ಇಲ್ಲಿ ಬಂದೆ ಅಂತ ಈ ತರಹದ ದೇವಯಾನಿ ಮತ್ತು ವಿಶೇಷವಾಗಿರತಕ್ಕಂತಹ ಅವರಿಬ್ಬರ ಮಾತುಕತೆ ಇದೆ. ಬಹಳ ಸುಂದರವಾಗಿರತಕ್ಕಂತಹ ಮಾತುಕತೆ. ಇನ್ನೂ ವಿಸ್ತಾರವಾಗಿ ಮುಂದಕ್ಕೆ ನಡೆಯುತ್ತೆ ಇಲ್ಲ ಅಂತ ಅನ್ನೋದಲ್ಲ. ಅಹಂ ದಾಸೀಂ ಸಹಸ್ರೇಣ ದಾಸ್ಯಾಂ ಶರ್ಮಿಷ್ಠಯಾ ಸಹ ತ್ವದೀನಾಸ್ಮಿ ಭದ್ರಂತೆ ಸಾಧು ಭರ್ತಾ ಚ ಮೇ ಭವ. ಇಷ್ಟು ಹೇಳಿದ ಮೇಲೆ ಆ ದೇವಯಾನಿ ಯಯಾತಿ ಮಹಾರಾಜನಿಗೆ ಹೇಳ್ತಾ ಇದ್ದಾಳೆ, ಈ 1000 ಕನ್ಯಾಮಣಿಗಳಿಂದ ಸಹಿತಳಾಗಿರತಕ್ಕಂತಹ ಶರ್ಮಿಷ್ಠೆ ಇವಳು ನನ್ನ ದಾಸಿ, ಆ ದಾಸಿಯಿಂದ ಸಹಿತಳಾಗಿರತಕ್ಕಂತಹ ನೀನು ನನ್ನನ್ನ ವಿಶೇಷವಾಗಿ ನಾನು ನಿನಗೆ ಅಧೀನಳಾಗಿದ್ದೇನೆ, ನಿನಗೆ ಮಂಗಳವಾಗಲಿ, ನನ್ನನ್ನ ಪತ್ನಿಯನ್ನಾಗಿ ಸ್ವೀಕಾರ ಮಾಡು, ನೀನೇ ನನ್ನ ವಿಶೇಷವಾಗಿರತಕ್ಕಂತಹ ಯಜಮಾನ ಅಂತನ್ನೋ ಮಾತನ್ನು. ಯಾಕೆ ಅಂದ್ರೆ ಹಿಂದೆ ನಾನು ಎಂದೆಂದಿಗೂ ಯಾರ ಕೈಯನ್ನು ಹಿಡಿದಿಲ್ಲ ಇವತ್ತಿನವರೆಗೆ, ಆದ್ರೆ ಇದೇ ಸ್ಥಳಕ್ಕೆ ಹಿಂದೊನ್ನೆ ನೀನು ಒಂದು ಬಾರಿ ಬಂದಾಗ, ಬಾವಿಯಲ್ಲಿ ಬಂದಾಗ ನೀನೇ ನನ್ನ ಕೈ ಹಿಡಿದುಕೊಂಡು ಎತ್ತಿದಿ, ಆದ್ದರಿಂದಾಗಿ ನೀನು ನನ್ನನ್ನ ವಿವಾಹ ಮಾಡಿಕೋ ಅಂತ ದೇವಯಾನಿ ತನ್ನ ಮನಸ್ಸಿನ ಇಂಗಿತವಾದ ಅಭಿಪ್ರಾಯವನ್ನ ಮುಂದಕ್ಕಿಡ್ತಾನೆ. ಅದಕ್ಕೆ ಯಾವ ಕ್ರಮದಿಂದ ಯಾವ ರೀತಿಯಾಗಿ ಯಯಾತಿ ಮಹಾರಾಜರು ಉತ್ತರವನ್ನು ಕೊಡ್ತಾರೆ ಅಂತನ್ನುವುದನ್ನ ನಾಳಿನ ದಿವಸ ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಅನೇನ ಭಾವಿ ಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.